ರಾಜ್ಯದಲ್ಲಿ ಅದರಲ್ಲೂ ಕೂಡ ವಿಧಾನಸಭೆಯಲ್ಲಿ ಇವತ್ತು ಹನಿಟ್ರ್ಯಾಪ್ ವಿಚಾರ ಸದ್ದು ಮಾಡ್ತಾ ಇದೆ. ಈ ವಿಚಾರದ ಬಗ್ಗೆ ನಮ್ಮ ಜೊತೆ ಮಾತನಾಡಲು ಶಾಸಕರಂತ ವಿಶ್ವನಾಥ್ ಸರ್ ಇದ್ದಾರೆ. ಸರ್, ಇವತ್ತು ನಲವತ್ತೆಂಟು ಪ್ರಕರಣಗಳಿದ್ದಾವೆ ಅನ್ನೋದು ಮಾತ್ರ ಒಂದು ಕಡೆ ಹೇಳಿದರೆ, ಹನಿಟ್ರ್ಯಾಪ್ ಅನ್ನೋದು ರಾಜ್ಯದಲ್ಲಿ ಹೊಸದೇನಲ್ಲ. ಇದಕ್ಕೆ ಯಾವ ರೀತಿಯ ಕಡಿವಾಣ ಹಾಕ್ಬೇಕಂತ ಒತ್ತಾಯ ಮಾಡ್ತೀವಿ
ಸರ್? ಈಗ ರಾಜಕಾರಣದಲ್ಲಿ ಒಬ್ಬ ರಾಜಕಾರಣಿಯನ್ನು ಹಣಿಬೇಕು ಅಂದರೆ ಅದು ಚುನಾವಣೆಯಲ್ಲಿ ಹಣಿಬೇಕು, ಮತ್ತು ಅವನೇನಾದರೂ ಅವ್ಯವಹಾರಗಳು ಮತ್ತು ಜನವಿರೋಧಿ ಕೆಲಸವನ್ನು ಮಾಡಿದ್ರೆ ಅಲ್ಲಿ ನಾವು ಫೈಟ್ ಮಾಡಬೇಕಾಗ್ತದೆ. ನಾವು ಹಿಂದೆ ಎಲ್ಲ ಕೇಳಿದ್ವಿ, ಈ ಹೊರದೇಶದ ಗೂಢಾಚಾರರನ್ನು ಬಿಟ್ಟು ಹನಿಟ್ರ್ಯಾಪ್ ಮಾಡಿ ಮಾಡ್ತಾಯಿದ್ರು ಅಂತೇಳಿ. ಆದರೆ ಇವತ್ತು ರಾಜಕಾರಣಿಗಳ ಮೇಲೇ ಹನಿಟ್ರ್ಯಾಪ್ ಮಾಡ್ತಕ್ಕಂಥದ್ದು ಭಾಳ ಹಿಂದಿನಿಂದನೂ ಕೂಡ ಮಾಡ್ಕೊಂಬಂದಿದ್ರು, ಅದು ಭಾಳ ಪ್ರಚಲಿತವಾಗಿರಲಿಲ್ಲ. ಆದರೆ ಇವತ್ತು ಒಬ್ಬ ಆಡಳಿತ ಪಕ್ಷದ ಒಬ್ಬ ಪ್ರಭಾವಿ ಮಂತ್ರಿಯನ್ನೇ ಆಡಳಿತ ಪಕ್ಷದವರೇ ಮಾಡವ್ರೆ ಅಂತೇಳಿ ಸುದ್ದಿ. ಬಟ್ ಯಾರೇ ಮಾಡಿರಲಿ ಕೂಡ ನಾವು ಅದನ್ನು ತನಿಖೆ ಆಗಬೇಕು ಅಂತೇಳಿ ಮತ್ತು ಇವತ್ತು ರಿಟರ್ನ್ ಕಂಪ್ಲೇಂಟ್ ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಗೃಹ ಸಚಿವರು ಕೂಡ ಉನ್ನತ ಮಟ್ಟವಾದಂಥ ತನಿಖೆಯನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ಸಚಿವರು ಹೇಳಿರೋ ಪ್ರಕಾರ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ಒಟ್ಟು ನಲವತ್ತೆಂಟು ಜನದ್ದು ಹನಿಟ್ರ್ಯಾಪ್ ಆಗಿದೆ ಅಂತೇಳಿ. ಅಂದರೆ ಇದರಿಂದ ಒಂದು ದೊಡ್ಡ ಜಾಲ ಯಾವುದೋ ಒಂದು ಗುಂಪು ಕೆಲಸವನ್ನು ಮಾಡ್ತಾ ಇದೆ. ಒಂದು ಹಣಕ್ಕೋಸ್ಕರನೋ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಒಂದು, ಎರಡನೇದು ರಾಜಕೀಯವಾಗಿ ಯಾರು ಎದುರಾಳಿಗಳಿರ್ತಾರೆ ಅವ್ನು ಮುಗಿಸ್ಬೇಕು ಅಂತಕ್ಕಂಥ ಒಂದು ದೊಡ್ಡ ಷಡ್ಯಂತ್ರ ಇದೆ ಅಂತ ಹೇಳಿದ್ದಾರೆ. ಇದು ಪಕ್ಷಾತೀತವಾಗಿ ಆಗಬೇಕು. ಇದು ಇವತ್ತು ನಾಳೆ ಅವ್ರಿಗಾಗ್ಬೋದು, ಇನ್ನೊಂದು ದಿನ ನಮಗಾಗ್ಬೋದು ಅದು. ಸೊ ಅದಕ್ಕೋಸ್ಕರ ಇವತ್ತು ನಾವು ಉನ್ನತ ಮಟ್ಟದ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾವ ಥರದ ತನಿಖೆ ಹೇಳ್ತಾರೆ ಮಾಡ್ತಾರೆ ಅನ್ನತಕ್ಕಂಥದ್ದು ಸರ್ಕಾರ ನಾಳೆ ಅದರ ಬಗ್ಗೆ ತೀರ್ಮಾನವನ್ನು ತಗೊಂತೀವಿ ಅಂತ ಹೇಳಿದ್ದಾರೆ. ಮತ್ತು ಇವತ್ತು ಆಡಳಿತ ಪಕ್ಷದ ಪ್ರಭಾವಿ ಸಚಿವರಾಗಿರೋದ್ರಿಂದ ಇದು ಸರಿಯಾದ ರೀತಿಯಲ್ಲಿ ಸೂಕ್ತವಾದಂಥ ತನಿಖೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಸರ್? ಸಚಿವ ಸಚಿವರ ಮೇಲೆ ಹೇಗಾದರೆ ಜನಸಾಮಾನ್ಯರ ಗತಿ ಏನು ಸರ್? ಈಗ ಶಾಸಕರು ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ರೇವಣ್ಣ ಆಗಿರ್ಬೋದು, ಕೆಲವಷ್ಟು ನಾಯಕರ ಕೇಸ್ಗಳನ್ನು ನಾವು ನೋಡೋದಾದರೆ ಸಾಮಾನ್ಯ ಜನರ ಗತಿ ಏನು?
ನೋಡ್ರಿ, ಈಗ ನೀವು ಆಕಸ್ಮಿಕವಾಗಿ ಯಾವುದೋ ಒಂದು ಗಲಾಟೆಯಲ್ಲಿ ಕೊಲೆ ಮಾಡಿದ್ರು ಜನ ಕ್ಷಮಿಸ್ತಾರೆ. ನೀವು ಭ್ರಷ್ಟಾಚಾರ ಮಾಡಿ ಎಲ್ಲೋ ಒಂದು ಕಡೆ ಜಮೀನು ಮಾಡಿದ್ರಿ, ಆಸ್ತಿ ಮಾಡಿದ್ರಿ ಕೂಡ ಮರ್ತು ಹೋಗ್ತಾರೆ. ಆದರೆ ಹೆಣ್ಣುಮಕ್ಳ ವಿಚಾರದಲ್ಲಿ ಬಂದಾಗ ಜನ ಕ್ಷಮಿಸಲ್ಲ. ಇದು ಯಾರು ಹನಿಟ್ರ್ಯಾಪ್ ಮಾಡೋರು ಅವ್ರಿಗೆ ಗೊತ್ತಿರ್ತಕ್ಕಂಥ ವಿಚಾರಣೆ. ಸೊ ಅದನ್ನು ಅಚಾನಕ್ಕಾಗಿ ಈಗ ಅನೇಕ ಜನ ಹೆಣ್ಣುಮಕ್ಕಳು ನಮ್ಮ ಹತ್ರನೂ ನಮ್ಮ ಕಾರ್ಯಕರ್ತರು ಬರ್ತಾರೆ, ಗೊತ್ತಿಲ್ಲದವ್ರು ಬರ್ತಾರೆ. ಅವ್ರು ಮಾತಾಡೋಂಥ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಮಾತಾಡಿ ಏನಾದರೂ ಮಾತಾಡಿದ್ರೆ ಅದನ್ನು ಹನಿಟ್ರ್ಯಾಪ್ ಥರ ಮಾಡಿ ಮಾಡ್ತಾ ಇದೆಯಲ್ಲ, ಇದು ಒಂದು ದೊಡ್ಡ ದುರಂತನೇ ಸರಿ. ಇದು ಯಾರಾದರೂ ಒಬ್ಬ ಶಿಖಂಡಿಗಳು, ಕೆಲಸಕ್ಕೆ ಬಾರದೇ ಇರ್ತಕ್ಕಂಥ ನಾಮರ್ದಗಳು ಮಾಡ್ತಕ್ಕಂಥ ಕೆಲಸ ಇದ್ರದ್ದು. ಇದು ಯಾರೇ ಮಾಡಿರಲಿ, ಸಾಮಾನ್ಯ ಜನರಿಗಾದರೂ ಮಾಡಿರಲಿ, ರಾಜಕಾರಣಿಗಾದರೂ ಮಾಡಿರಲಿ, ಮತ್ತು ಅಧಿಕಾರಿಗಳಿಗೂ ಮಾಡಿರಲಿ. ಭಾಳಷ್ಟು ಜನ ಅಧಿಕಾರಿಗಳಿಗೂ ಮಾಡಿದ್ದಾರೆ ಅಂತಕ್ಕಂಥದ್ದು ಸುದ್ದಿ. ಕೆಲವರು ದುಡ್ಡು ಕೊಟ್ಟು ಕ್ಲೋಸ್ ಆಗಿದೆ ಅದೆಲ್ಲ ಕೂಡ. ಇದು ತನಿಖೆ ಮಾಡಿ ಇದು ದೊಡ್ಡ ಜಾಲ ಏನಿದೆಯಲ್ಲ ಅದು ಎಷ್ಟೇ ಪ್ರಭಾವಿ ಇರಲಿ, ಅವರನ್ನು ಬಲಿ ಹಾಕಲಿಲ್ಲ ಅಂದರೆ ಇದು ಮುಂದಕ್ಕೆ ಇದು ದೊಡ್ಡ ಮಟ್ಟದಲ್ಲಾಗಿ ರಾಜಕಾರಣವನ್ನು ನಾವು ಮಾಡಬೇಕೋ ಸಾರ್ವಜನಿಕದಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ಯೋಚನೆ ಮಾಡ್ತಕ್ಕಂಥ ಒಂದು ಪ್ರಮೇಯ ಕೂಡ ನಮಗೆ ಬರ್ತಾ ಇದೆ.
ಯಾವ ರೀತಿ ತನಿಖೆ ಒತ್ತಾಯ ಮಾಡ್ತೀರಿ ಸರ್ ನೀವು?
ಅಂದರೆ ಈಗ ಪ್ರಾಮಾಣಿಕವಾಗಿ ಮಾಡಬೇಕಾಗ್ತದೆ, ಇದಕ್ಕೆ ಯಾರೂ ಒತ್ತಡ ಹಾಕೋಂಗಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಒಬ್ಬ ಪ್ರಾಮಾಣಿಕ ನಿವೃತ್ತ ನ್ಯಾಯಾಧೀಶರ ಒಂದು ಟೀಮನ್ನು ಮಾಡಿ ಅವರನ್ನು ಮಾಡಿ ಮತ್ತು ಭಾಳ ಬೇಗ ಇದೇನು ತನಿಖೆ ಮಾಡಬೇಕಾದ್ರೆ ವರ್ಷಗಟ್ಟಲೆ ಬೇಕಾಗಿಲ್ಲ, ಒಂದು ತಿಂಗಳೊಳಗಡೆ ಇದನ್ನು ವರದಿಯನ್ನು ಕೊಡತಕ್ಕಂಥ ಒಂದು ಕೆಲಸವನ್ನು ಸರ್ಕಾರ ಮಾಡಬೇಕು.
ಇದಿಷ್ಟು ಯಲಹಂಕ ಶಾಸಕರಾದಂಥ SR vishwanath ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.